ಮಕರದಲ್ಲಿ ಜನಿಸಿರ್ತಕ್ಕಂಥವರು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಆಸಕ್ತಿಯನ್ನು ಹೊಂದಿರ್ತಾರೆ ಮತ್ತು ಅಷ್ಟೇ ಅಲ್ಲದೆ ಪ್ರತಿಯೊಂದು ವಿಚಾರದ ಬಗ್ಗೂ ಕೂಡ ಅವರದೇ ಆದಂತಹ ರೀತಿಯಲ್ಲಿ ಅವರು ವಿಚಾರವನ್ನು ಮಾಡಿ ಉತ್ತಮವಾದಂತಹ ಮನಸ್ಥಿತಿಯನ್ನು ಹೊಂದುತ್ತಾರೆ. ಮತ್ತು ಅಷ್ಟೇ ಅಲ್ಲದೆ ಕೆಲವು ವ್ಯಕ್ತಿಗಳು ಮಾತ್ರ ದುರ್ವ್ಯಸನಗಳಿಗೆ ಗುರಿಯಾಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಮಕ್ಕಳ ಮೇಲೆ ನಾವು ಒಂದು ದೃಷ್ಟಿಯನ್ನು ಇಟ್ಟುಕೊಂಡ್ರೆ ತುಂಬ ಒಳ್ಳೆಯದು. ಅನಂತರದಲ್ಲಿ ಇವರಿಗೆ ಇದ್ದಕ್ಕಿದ್ದಂತೆಯೇ ಅಪವಾದ ಹೇಳ್ತಕ್ಕಂಥದ್ದು ಕೂಡ ಬಹು ಬೇಗನೆ ಬರ್ತಕ್ಕಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ಜಾಗರೂಕತೆಯಿಂದ ಇರಿ. ಮತ್ತು ವ್ಯಾವಹಾರಿಕವಾಗಿ ನಾವು ಚಿಂತನೆಯನ್ನು ಮಾಡಿದವಾಗ ವ್ಯವಹಾರದಲ್ಲಿ ಅಲ್ಪ ಪ್ರಮಾಣದ ಲಾಭ ಹೇಳ್ತಕ್ಕಂಥದ್ದು ಇರ್ತದೆ. ಆದರೆ ಇನ್ನೊಂದು ಸ್ವಲ್ಪ ಸಮಯದಲ್ಲೇ ದಿಢೀರ್ ಅಂತ ಹೇಳಿ ಯಾವುದಾದ್ರೂ ಒಂದು ಮೂಲದಿಂದಾಗಿ ಒಂದು ದೊಡ್ಡದಾದಂತಹ ಮೊತ್ತದ ಹಣ ಹೇಳ್ತಕ್ಕಂಥದ್ದು ಬಂದು ಕೈಗೆ ಸಿಕ್ಕಿ ಅದರಲ್ಲಿ ಇವರು ಪ್ರಗತಿಯನ್ನು ಕಾಣ್ತಕ್ಕಂತಹ ಸಾಧ್ಯತೆಗಳು ಜಾಸ್ತಿಯಾಗಿ ಇರತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವರು ಶಿವನ ಒಂದು ಅನುಗ್ರಹವನ್ನು ತೆಗೆದುಕೊಂಡ್ರೆ ಇವರಿಗೆ ಭವಿಷ್ಯತ್ತಿನಲ್ಲಿ ಇನ್ನೂ ಒಳಿತನ್ನು ಇವರು ಕಾಣಬಹುದಾಗಿರುತ್ತೆ.